ಕೊಡಗಿನ ಹಲವೆಡೆ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಭಾರಿ ಮಳೆಗೆ ಹೊಳೆಯಂತಾದ ರಸ್ತೆಗಳು. ಮಡಿಕೇರಿ, ಸುಂಟಿಕೊಪ್ಪ, ಕುಶಾಲನಗರ, ವಿರಾಜಪೇಟೆಯಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಈ ಮಳೆಯಿಂದಾಗಿ ಹೊಳೆಯಂತ ಕಾಣಿಸ್ತಾ ಇದೆ ರಸ್ತೆಗಳು. ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಕೊಡಗಿನಲ್ಲಿ ನಿರಂತರವಾಗಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ವರುಣನ ಅಬ್ಬರಕ್ಕೆ ತುಂಬಿ ಹರಿತಾ ಇದ್ದಾವೆ ಚರಂಡಿಗಳು. ಗೊಂದಿ ಬಸವನಹಳ್ಳಿ, ಗೊಮ್ಮನಕೊಲ್ಲಿ ಚರಂಡಿಗಳು ಬ್ಲಾಕ್ ಆಗಿದ್ದಾವೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಚರಂಡಿ ಬ್ಲಾಕ್ ಆಗಿ ಆ ಚರಂಡಿ ನೀರೆಲ್ಲ ರಸ್ತೆ ಮೇಲೆ ಹರಿತಾ ಇದೆ.
ಲೇಬರ್ಸ್ ಇಲ್ಲ ಮಕ್ಕಳಲ್ಲಿ ಪಂಚಾಯತ್ ಇದನ್ನ ಮಾಡಿದ್ರೆ ಆಗುತ್ತಲ್ಲಿ.
ಹಲವೆಡೆ ಮನೆಗಳಿಗೂ ಸಹ ಚರಂಡಿ ನೀರು ನುಗ್ಗಿದೆ. ಚರಂಡಿ ನೀರು ಮನೆಗೆ ನುಗ್ಗಿದ್ದರಿಂದ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಕೂಡ್ಲೂರು ಕೈಗಾರಿಕಾ ಬಡಾವಣೆಯಲ್ಲೂ ಸಹ ಸಾಮಿಲ್ಗೆ ನೀರು ನುಗ್ಗಿದೆ. ಚರಂಡಿ ಸ್ವಚ್ಛಗೊಳಿಸದ ಪಂಚಾಯಿತಿ ವಿರುದ್ಧ ಹೀಗಾಗಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಕೊಡಗಿನಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇರೋದ್ರಿಂದಾಗಿ ಚರಂಡಿ ತುಂಬಿ ನೀರು ಈಗ ರಸ್ತೆ ಮೇಲೆ ಹರಿತಾ ಇದೆ.
ಲೇಬರ್ಸ್ ಇಲ್ಲ ಮಕ್ಕಳಲ್ಲಿ ಪಂಚಾಯತ್ ಇದನ್ನ ಮಾಡಿದ್ರೆ ಆಗುತ್ತಲ್ಲಿ.
ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಮನೆ ಒಳಗೂ ಸಹ ಚರಂಡಿ ನೀರು ನುಗ್ತಾ ಇರೋದ್ರಿಂದಾಗಿ ಗ್ರಾಮಸ್ಥರು ಪಂಚಾಯಿತಿ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಲೇಬರ್ಸ್ ಇಲ್ಲ ಮಕ್ಕಳಲ್ಲಿ ಪಂಚಾಯತ್ ಇದನ್ನ ಮಾಡಿದ್ರೆ ಆಗುತ್ತಲ್ಲಿ.
ಚರಂಡಿಯನ್ನ ಕ್ಲೀನ್ ಮಾಡದೇ ಇರೋದ್ರಿಂದಾಗಿ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಚರಂಡಿ ಸ್ವಚ್ಛಗೊಳಿಸದೇ ಇರುವ ಪಂಚಾಯಿತಿ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ದೃಶ್ಯಗಳನ್ನು ನೋಡ್ತಾ ಇದ್ದೀರಾ, ಚರಂಡಿ ತುಂಬಿ ನೀರು ರಸ್ತೆ ಮೇಲೆಲ್ಲ ಹರಿತಾ ಇದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.